ಪ್ರಜ್ಞಾವಂತರಾಗಿ ಊರ್ ಬಿಟ್ಟು ಸಿಟಿಗೆ ಬಂದು ಬದುಕಿದ್ರೆ, ಅಕಸ್ಮಾತ್ ತಿರ್ಗಾ ಊರ್ಗೆ ಹೋಗಕ್ಕಾಗಿಲ್ಲ ಅಂದ್ರೆ ದಯವಿಟ್ಟು ಥಿಯೇಟರ್ಗೆ ಬನ್ನಿ, ಕಳ್ದೋಗ್ಬಿಡ್ತೀರಾ. ಅಕಸ್ಮಾತ್ ತುಂಬಾ ಜನ ಇಲ್ಲೇ ಸಿಟಿ ಬರ್ತಿದ್ರೆ ಊರಿಗೆ ಹೋಗಕ್ಕಾಗಿಲ್ಲ, ಹಳ್ಳಿಗೆ ಹೋಗಕ್ಕಾಗಿಲ್ಲ, ದಯವಿಟ್ಟು ಇಲ್ಲಿ ಬನ್ನಿ ಥಿಯೇಟರ್ಗೆ. ನಿಮ್ ಊರಲ್ಲಿ ನೀವು ಬದುಕ್ತೀರಾ. ಸೆಕೆಂಡ್ ಹಾಫ್ ಅಂತೂ ಕಳ್ದೋಗ್ಬಿಡ್ತೀರಾ. ನಿಮ್ಮ ಒಂದು ಪ್ರೀತಿ ಆಗ್ಲಿ ಮನ್ಸಾಗ್ಲಿ ತುಂಬಾ ತೇಲ್ಬಿಡುತ್ತೆ. ತುಂಬಾ ಅದ್ಭುತವಾದಂತ ಸಿನಿಮಾ. ಯಾವ್ದೋ ಸಾಟದ್ದು ಮಲಯಾಳಂ ಯಾರೋ ಹೇಳಿದ್ರಂತೆ 1000 ಕೋಟಿ ಮಾಡುತ್ತೆ, 100 ಕೋಟಿ ಮಾಡುತ್ತೆ ಅಂತೆ. ಬಂದ್ ನೋಡಿ ಸರ್, ಇಲ್ಲಿ ಈ ಕನ್ನಡ ಸಿನಿಮಾ ನೋಡಿ ಸರ್. ಬಂದ್ಬಿಟ್ಟು ಸಾಟದ ಮಲಯಾಳಂಗೆ ಇದ ಮಾಡ್ಬೇಡಿ, ಹೋಲಿಸ್ಬೇಡಿ ಕನ್ನಡನ. ಅದ್ಭುತವಾದಂತ ಒಳ್ಳೆ ಕನ್ನಡ ಸಿನಿಮಾ ನಮ್ಮ ಲೋಕಲ್ ಭಾಷೆಯಲ್ಲಿ ತುಂಬಾ ಅದ್ಭುತವಾಗಿ ಮಾಡ್ಕೊಟ್ಟಿದ್ದಾರೆ ನವೀನ್ ಸರ್. ತುಂಬಾ ಅದ್ಭುತ, ಕಳ್ದೋಗ್ಬಿಡ್ತೀರಾ ಸರ್. ಬಂದ್ ನೋಡಿ ಸರ್ ಸಿನಿಮಾನ, ದಯವಿಟ್ಟು ಬಂದ್ ನೋಡಿ.
ಮಚ್ಚು ಗನ್ ಸೌಂಡ್ಗಿಂತ ಇದೊಂಥರ ಸ್ಟೋರಿ ಥ್ರಿಲ್ ಆಗೈತೆ. ಇದೆಲ್ಲ ರೈತರ ಮಕ್ಕಳು ಬಂದು ನೋಡ್ಬೇಕು. ಆಕ್ಚುಲಿ ಡ್ರೈವರ್ಸ್ಗಳಂತೂ ನೋಡ್ರೆ ಇನ್ನೂ ಸೂಪರ್, 100% ಸೂಪರ್.
ಬಂದು ನೋಡ್ಬೇಕು ಫಸ್ಟ್.
ಮೇಡಮ್, ಹೆಂಗಿದೆ ಸಿನಿಮಾ?
ಸೂಪರ್ ಆಗಿದೆ. ಹಳ್ಳಿ ಸೊಗಡಿನ ಚಿತ್ರ. ಒಳ್ಳೆತನಕ್ಕೆ ಯಾವತ್ತೂ ಬೆಲೆ ಸಿಗುತ್ತೆ ಅನ್ನೋದನ್ನ ತೋರಿಸಿದೆ. ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಮೇಡಮ್ ಸಿನಿಮಾದಲ್ಲಿ?
ಅವ್ರ ಒಳ್ಳೆತನ, ಹೀರೋ ಇದಾರಲ್ಲ, ಅವ್ರ ಒಳ್ಳೆತನ ಇಷ್ಟ ಆಯಿತು.
ಹೆಂಗಿತ್ತು ಸ್ಲ್ಯಾಂಗ್, ಮಜಾ ಹೆಂಗಿತ್ತು?
ಸಿಕ್ಕಾಪಟ್ಟೆ ಸಖತ್ತಾಗಿತ್ತು, ತುಂಬ ಚೆನ್ನಾಗಿತ್ತು. ಅವ್ರ ಒಳ್ಳೆತನದಲ್ಲೇ ಹೋಗಿ ಒಳ್ಳೆತನಕ್ಕೆ ಕೊನೆಗೂ ಗೆಲುವು ಸಿಗುತ್ತೆ ಅನ್ನೋದಕ್ಕೆ ಎಕ್ಸಾಂಪಲ್ ಇದು. ಸೊ ತುಂಬ ಚೆನ್ನಾಗಿದೆ. ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಕನ್ನಡ ಚಿತ್ರನ ಬೆಳೆಸಿ ಉಳಿಸಿ. Thank you.
So ಎಲ್ರಿಗೂ ನಮಸ್ಕಾರ. ನಾನು ಈ ಸಿನಿಮಾದ ಒಂದು ಸಣ್ಣ ಪಾತ್ರ ಮಾಡಿರ್ಬೋದು, ಬಟ್ ದೊಡ್ಡ ದೊಡ್ಡ ಸ್ಟಾರ್ಸು, ಬಿಗ್ ಲೆಜೆಂಡ್ಸ್ ಇಲ್ದೇನೆ ಒಂದು ಸಿನಿಮಾ ಹೇಗೆ ನೋಡ್ತಾರೆ ಜನ ಅಂತ ಅನ್ಕೋಬೋದು. ಬಟ್ ಕಂಪ್ಲೀಟ್ಲಿ ಕಾಮಿಡಿ ಇದೆ ಇದರಲ್ಲಿ. ಮತ್ತು ಒಂದು ವಿಷಯನ ಜನಕ್ಕೆ ಹೇಳ್ತಾ ಇದ್ದಾರೆ. ಎಲ್ಲೂ ಒಂದೇ ಒಂದು ಸೆಕೆಂಡ್ ಕೂಡ ಬೋರ್ ಆಗುತ್ತೆ ಅಂತ ಎಲ್ಲೂ ಇಲ್ಲ. ನಿಜವಾಗ್ಲೂ ತುಂಬ ಹಾರ್ಟ್ಲಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ಸಿನಿಮಾನ ಗೆಲ್ಲಿಸಿ, ಚಿತ್ರಮಂದಿರಕ್ಕೆ ಬಂದು ನೋಡಿ. ಆ್ಯಂಡ್ ಲಿಟ್ರಲಿ ಎಷ್ಟು ಎಮೋಷನ್ಸ್ ಕನೆಕ್ಟ್ ಆಗಿದೆ ಅಂದರೆ, ಒಬ್ಬ ಸ್ಟಾರ್ ಆಗೋದಕ್ಕೆ ಫಿಸಿಕ್ ಬೇಡ, ಫೇರ್ನೆಸ್ ಬೇಡ, ಜಿಮ್ಗೆ ಹೋಗ್ಬೇಕು, ಬಾಡಿ ಈ ಥರದ್ದೆಲ್ಲ ಇಲ್ದೇನೆ ಒಬ್ಬ ಕಾಮಿಡಿ ಕೂಡ, ಕಾಮಿಡಿ ಆ್ಯಕ್ಟರ್ಸ್ ಎಲ್ರದ್ದು ಸಿನಿಮಾ ದಬ್ಬ ಥರ ಇರುತ್ತೆ ಅಂತೆಲ್ಲ ಕೇಳಿದ್ದೀವಿ. ಬಟ್ ಲಿಟ್ರಲಿ ಹಂಗಿರಲ್ಲ ಅನ್ನೋದಕ್ಕೆ ಇದು ಒಂದು ನಿಜವಾಗ್ಲೂ ಒಂದು ಪ್ರೂವ್ ಮಾಡೋಕ್ಕೋಸ್ಕರ ಮಾಡಿದ್ದಾರೆ ಅಂತ ಅನಿಸುತ್ತೆ. ಸೀರಿಯಸ್ಲಿ ಸರ್, ತುಂಬ ಸಖತ್ತಾಗಿ ಮಾಡಿದ್ದಾರೆ. ಆ್ಯಂಡ್ ಒಂದು ಮೆಸೇಜ್ ಕೂಡ ಇದೆ ಈ ಸಿನಿಮಾದಲ್ಲಿ. ಆ್ಯಂಡ್ ಲಿಟ್ರಲಿ ನಮಗೆ ಗೊತ್ತಿರಲ್ಲ RH null blood ಈ ಥರದ್ದು ಒಂದು 50 ಜನಕ್ಕೆ ಇರುತ್ತೆ ಅನ್ನೋದೆಲ್ಲ. ನಮ್ಗೊಂದು ವಿಷಯ ಕಂಟೆಂಟೇ ಗೊತ್ತಿರೋದಿಲ್ಲ. ಈ ಥರದ್ದು ಒಂದು ವಿಷಯನ ಜನಕ್ಕೆ ತಲುಪಿಸೋ ಪ್ರಯತ್ನ, ಮತ್ತು ನಿಜವಾಗ್ಲೂ ಅಭಿವೃದ್ಧಿಗೆ ಹೆಂಗಿರಬೇಕು ಅಂತ. ಆ್ಯಂಡ್ ಕಂಪ್ಲೀಟ್ಲಿ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ಇದೆ, ಅದು ತುಂಬ ಇಂಪಾರ್ಟೆಂಟು. ಸಿನಿಮಾ ನೋಡೋಕೆ ನಾವು ಬರೋದೇ ಸ್ಟ್ರೆಸ್ ರಿಲೀಫ್ ಆಗಬೇಕು, ಆರಾಮಾಗಿ ನಗಾಡ್ಕೊಂಡಿರ್ಬೇಕು ಅಂತ. ಸೊ ಅದ್ರಲ್ಲಿ ಸಿನಿಮಾ ಕಂಪ್ಲೀಟಾಗಿ ಗೆದ್ದಿದೆ. ಇದು ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ. ದಯವಿಟ್ಟು ದಯವಿಟ್ಟು ಚಿತ್ರಮಂದಿರಕ್ಕೆ ಒಂದು ಸಿನಿಮಾ ನೋಡಿ. ಈ ಸಿನಿಮಾ ದಯವಿಟ್ಟು ಎಲ್ಲ ಒಂದು ಗೆಲ್ಲಿಸಿ ಅಂತ ಕೇಳ್ತೀನಿ. Thank you.
ತುಂಬಾ ಚೆನ್ನಾಗಿದೆ. ಇದೊಂದು ಹಳ್ಳಿ ಸೊಗಡಿನ ಚಿತ್ರ. ಆ ಮೂವಿ ನೋಡಿದಾಗ ಏನು ಅನಿಸ್ತಿತ್ತು ಅಂದ್ರೆ, ಮೂವಿ ನೋಡ್ತಿದ್ವಿ ಅಂತ ಅನಿಸ್ತಾನೆ ಇರ್ಲಿಲ್ಲ. ನಾವು ಕೂಡ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದವರು. ಹಳ್ಳಿ ಲ್ಯಾಂಗ್ವೇಜ್ ಕೇಳ್ಬಿಟ್ಟು ನಾವಿಲ್ಲ ಅಕ್ಕಪಕ್ಕ ನಡೀತಿದೀವಿ ಅನ್ನೋ ಥರ ಇತ್ತು ಮೂವಿ ಎಲ್ಲ. ಆಮೇಲೆ ಹೀರೋ ಕೃಷ್ಣಪ್ಪ ಆಕ್ಟಿಂಗ್ ಮಾಡಿದಾರಲ್ಲ, ಅವ್ರದ್ದು ಅಂತೂ ಸಖತ್ತಾಗಿ ಮಾಡಿದ್ದಾರೆ. ಟೀಚರ್ ಕ್ಯಾರೆಕ್ಟರ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಯಾಕೆ ಅಂತಂದ್ರೆ ನಮ್ಮ ಮೇಷ್ಟ್ರುಗಳು, ನಮ್ಮ ಟೀಚರ್ಸ್ಗಳೆಲ್ಲ ನೆನಪಾಗ್ತಿದ್ರು ಆ ಕ್ಯಾರೆಕ್ಟರ್ ನೋಡಿದಾಗ. ಲಾಸ್ಟಲ್ಲಿ ತುಂಬಾ ಅಳುನೇ ಬಂದ್ಬಿಡ್ತು ನನಗೆ. ಒಂಥರ ಫೀಲ್, ಒಂಥರ ಸೆಂಟಿಮೆಂಟ್, ಅಯ್ಯೋ ಪಾಪ, ಅಯ್ಯೋ ಪಾಪ ಚಿತ್ರ ಅಂತ ಅನಿಸ್ತಾ ಇತ್ತು. ಅದರಲ್ಲೂ ರಂಗಾಯಣ ರಘು ಸರ್ ಕ್ಯಾರೆಕ್ಟರ್ ಅಂತೂ ಸಖತ್ ಅಲ್ಟಿಮೇಟ್ ಆಗಿ ಮಾಡಿದ್ದಾರೆ. ಅವ್ರ ಕ್ಯಾರೆಕ್ಟರ್ ನಂಗೆ ಇಷ್ಟ ಆಯಿತು. ಹಾಗೆ ಹೇಳ್ಬೇಕು ಅಂತಂದ್ರೆ ಮೂವಿ ನಾನು ತುಂಬಾ ಎಂಜಾಯ್ ಮಾಡಿದೆ. ಕಾಮಿಡಿ ಅಂತೂ ತುಂಬಾ ಚೆನ್ನಾಗಿ ಅದ್ಭುತವಾಗಿತ್ತು. ತುಕಾಲಿ ಸರ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಕಾಮಿಡಿ ಎಲ್ಲ ತುಂಬಾ ಚೆನ್ನಾಗಿದೆ. ನಾನಂತೂ ಎಂಜಾಯ್ ಮಾಡಿದೆ ಸರ್. Thank you. Movie ತುಂಬಾ ಚೆನ್ನಾಗಿದೆ. 100 days, 100 days guarantee. Thank you.